ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಪ್ಪ ಅಂದ್ರೆ ಆಕಾಶ. ತನ್ನಿಡೀ ಜೀವನವನ್ನ ಮಕ್ಕಳಿಗಾಗಿ ಸವೆಸುವವನು ಅಪ್ಪ. ತನಗೆಷ್ಟೇ ಕಷ್ಟಗಳು ಇದ್ರೂ ಕೂಡ ಮಕ್ಕಳಿಗೆ ಯಾವುದಕ್ಕೂ ಕೊರತೆ ಬಾರದಂತೆ ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡೋ ತ್ಯಾಗಮಯಿ ಅಪ್ಪ. ನಿಸ್ವಾರ್ಥ ಜೀವಿ. ಅದರಲ್ಲೂ ಹೆಣ್ಣು ಮಕ್ಕಳಿಗಂತೂ ಅಪ್ಪ ಅಂದ್ರೆ ತುಂಬಾನೇ ಅಚ್ಚುಮೆಚ್ಚು. ಅಪ್ಪನಿಗೂ ಹಾಗೆ ಮಗಳೆಂದರೆ ಪ್ರಾಣ. ಮಗಳನ್ನು ಕಣ್ಣಿನ ರೆಪ್ಪೆಯಂತೆ ಜೋಪಾನ ಮಾಡ್ತಾನೆ. ಇಂತಹ ಅಪ್ಪಂದಿರ ಮಧ್ಯೆ ಇವತ್ತೊಬ್ಬ ಕ್ರೂರಿ ತಂದೆಯ ಕಥೆಯನ್ನ ಹೇಳ್ತೀನಿ ಕೇಳಿ. ಮಗಳ ರಕ್ಷಣೆ ಮಾಡಬೇಕಾಗಿದ್ದ ತಂದೆಯೇ ಆಕೆಯ ಜೀವನವನ್ನ ನರಕಕ್ಕೆ ತಳ್ತಾನೆ ಅಂದ್ರೆ ನೀವು ನಂಬ್ತೀರಾ? ಇವತ್ತಿನ ಕಥೆಯಲ್ಲಿ ಮಗಳ ಪಾಲಿಗೆ ಅಪ್ಪನೇ ವಿಲನ್ ಆಗಿದ್ದೇಗೆ? ಅಷ್ಟಕ್ಕೂ ತನ್ನ ರಕ್ತವನ್ನೇ ಹಂಚಿಕೊಂಡು ಹುಟ್ಟಿದ ಮಗಳಿಗೆ ಆ ಕ್ರೂರಿ ತಂದೆ ಮಾಡಿದ್ದೇನು ಗೊತ್ತಾ? ಬರೋಬ್ಬರಿ 24 ವರ್ಷಗಳ ಕಾಲ ಆಕೆಗೆ ನರಕ ತೋರಿಸಿದ್ದಾದ್ರೂ ಯಾಕೆ? ಮುದ್ದಾದ ಮಗಳ ಜೀವನವನ್ನೇ ಹಾಳು ಮಾಡಿದ ಕ್ರೂರಿ ತಂದೆ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಆಸ್ಟ್ರಿಯಾದಲ್ಲಿ ನಡೆದ ಈ ಒಂದು ಘಟನೆ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿತ್ತು. ಈ ಕಥೆ ಶುರುವಾಗುವುದೇ ಜೋಸೆಫ್ ಫಿಡ್ರಲ್ ಅನ್ನೋ ವ್ಯಕ್ತಿಯಿಂದ. ಈತ ಮನುಷ್ಯನ ಜನ್ಮಕ್ಕೆ ಅಪವಾದವಿದ್ದಂತೆ. ಜೋಸೆಫ್ ಫಿಡ್ರಲ್ ಮನುಷ್ಯ ರೂಪದಲ್ಲಿದ್ದ ರಾಕ್ಷಸ. ಜೋಸೆಫ್ ಫಿಡ್ರಲ್ನ ತಾಯಿ ಮಾರಿಯಾ ಫಿಡ್ರಲ್, ಈಕೆ ಕೂಡ ತನ್ನ ಗಂಡನಿಂದಲೇ ಚಿತ್ರಹಿಂಸೆ ಅನುಭವಿಸಿರ್ತಾಳೆ. ಮಾರಿಯಾಳ ಪತಿ ಮನೆಯಲ್ಲಿ ಆಕೆಯ ಹೊರತಾಗಿ 3 ಜನ ಕೆಲಸದವರನ್ನು ನೇಮಿಸ್ತಾನೆ ಹಾಗೂ ಅವರಿಂದ ಮಕ್ಕಳನ್ನು ಪಡಿತಾನೆ. ಆದರೆ ಆ ಮಕ್ಕಳ ಜವಾಬ್ದಾರಿಯನ್ನ ಮಾರಿಯಾ ಹೆಗಲಿಗೆ ನೀಡ್ತಾನೆ. ಇದೊಂದು ರೀತಿ ಮಾರಿಯಾಗೆ ಮಾನಸಿಕ ಹಿಂಸೆ ಅನುಭವಿಸುವಂತೆ ಮಾಡಿತ್ತು. ಇದಾಗಿ ಕೆಲ ವರ್ಷಗಳ ನಂತರ ಮಾರಿಯಾ ಮತ್ತೊಂದು ಮದುವೆಯಾಗ್ತಾಳೆ. ಆಕೆಗೆ ಜನಿಸಿದ ಮಗನೇ ಜೋಸೆಫ್ ಫಿಡ್ರೆಲ್. ಅದಾಗಲೇ ಮಾನಸಿಕ ಹಿಂಸೆಯಿಂದ ಬಳಲುತ್ತಿದ್ದ ಮಾರಿಯಾ ತನ್ನ ಮಗನಿಗೆ ಪ್ರೀತಿಯ ಬದಲಾಗಿ ಹೊಡೆದು ಬಡಿದು ಚಿತ್ರಹಿಂಸೆ ಕೊಡ್ತಿದ್ಲು. ಪ್ರತಿನಿತ್ಯ ಹಿಂಸೆ ಅನುಭವಿಸ್ತಿದ್ದ ಜೋಸೆಫ್ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ಆದ್ರೆ ಆತನ ಕೂಗು ಕೇಳೋರು ಯಾರೂ ಇರಲಿಲ್ಲ. ಅದು ಎರಡನೇ ಮಹಾಯುದ್ಧದ ಸಮಯ. ಅಲ್ಲಿದ್ದ ಸೈನಿಕರು ಜೋಸೆಫ್ನ ತಾಯಿ ಮಾರಿಯಾ ತನ್ನ ಮಗನಿಗೆ ಹಿಂಸೆ ನೀಡ್ತಿರೋದನ್ನ ನೋಡ್ತಾರೆ. ಬಾಲಕ ಜೋಸೆಫ್ನನ್ನ ತಾಯಿಯಿಂದ ರಕ್ಷಿಸಿ ಅನಾಥಾಶ್ರಮಕ್ಕೆ ಸೇರಿಸ್ತಾರೆ. ಅನಾಥಾಶ್ರಮಕ್ಕೆ ಬಂದ ಜೋಸೆಫ್ಗೆ ಒಂಟಿತನ ಕಾಡುವುದಕ್ಕೆ ಶುರುವಾಗತ್ತೆ. ಆತನಿಗೆ ಮಾನಸಿಕ ಹಿಂಸೆ ಹೆಚ್ಚಾಗತ್ತೆ. ಜೋಸೆಫ್ಗೆ 15 ವರ್ಷ ತುಂಬುತ್ತಿದ್ದಂತೆಯೇ ಆತ ಸಂಪೂರ್ಣವಾಗಿ ಬದಲಾಗ್ತಾನೆ. ಹೈಸ್ಕೂಲಿಗೆ ಹೋಗುವ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳನ್ನ ಕದ್ದು ಮುಚ್ಚಿ ನೋಡ್ತಿದ್ದ ಹಾಗೂ ಅವರನ್ನ ಲೈಂಗಿಕವಾಗಿ ಪೀಡಿಸುತ್ತಿರ್ತಾನೆ. ಆಗಲೇ ಆತ ಆಡಿದ್ದೇ ಆಟ ಎನ್ನುವಂತಾಗಿತ್ತು. ಇಂತಹ ಸಂದರ್ಭದಲ್ಲಿ ಆತನ ಬದುಕಿನಲ್ಲಿ ಬಂದವಳೇ ರೋಸ್ ಮೇರಿ.
ರೋಸ್ಮೇರಿ ಶಾಂತ ಸ್ವಭಾವದವಳು. ಈತನ ಕರಾಳ ಮುಖದ ಬಗ್ಗೆ ಆಕೆಗೆ ಸುಳಿವೂ ಇರೋದಿಲ್ಲ. ಹೀಗಿರ್ಬೇಕಾದ್ರೆ ಜೋಸೆಫ್ ರೋಸ್ಮೇರಿಯನ್ನ ಮದುವೆಯಾಗ್ತಾನೆ ಹಾಗೂ 7 ಮಕ್ಕಳಿಗೆ ಆಕೆ ಜನ್ಮ ನೀಡ್ತಾಳೆ. ಇದರಲ್ಲಿ 4 ಹೆಣ್ಣು ಹಾಗೂ 3 ಜನ ಗಂಡು ಮಕ್ಕಳು. ಹೆಣ್ಣು ಮಕ್ಕಳಲ್ಲಿ ಕೊನೆಯವಳೇ ಎಲಿಜಬೆತ್. ಹೊರಗಿನ ಪ್ರಪಂಚಕ್ಕೆ ಜೋಸೆಫ್ ಒಬ್ಬ ಯಶಸ್ವಿ ಎಂಜಿನಿಯರ್, ಆದರ್ಶ ಪತಿ ಹಾಗೂ ಉತ್ತಮ ತಂದೆ. ಆದರೆ ಜೋಸೆಫ್ನ ಮತ್ತೊಂದು ಕರಾಳ ಮುಖದ ಬಗ್ಗೆ ಯಾರಂದ್ರೆ ಯಾರಿಗೂ ಗೊತ್ತಿರೋಲ್ಲ. ಆತ ತನ್ನ ಮನೆಯ ಕೆಳಗೆ ಬೇಸ್ಮೆಂಟ್ ನಿರ್ಮಿಸಿದ್ದ. ಇದು ನನ್ನ ವರ್ಕ್ಶಾಪ್ ಅಂತ ಎಲ್ಲರ ಬಳಿ ಹೇಳಿಕೊಂಡಿದ್ದ. ಆದರೆ ಅಸಲಿಗೆ ಇದು ವರ್ಕ್ಶಾಪ್ ಆಗಿರಲಿಲ್ಲ. ಈ ಬೇಸ್ಮೆಂಟ್ ಕೆಳಗಡೆ ನರಕವನ್ನೇ ಸೃಷ್ಟಿಸಿದ್ದ ಆತ. ಹಾಗೂ ಈ ಬೇಸ್ಮೆಂಟ್ನ ಕೀ ಜೋಸೆಫ್ ಅನ್ನ ಬಿಟ್ಟರೆ ಬೇರೆ ಯಾರ ಬಳಿಯೂ ಇರಲಿಲ್ಲ. ಎಲಿಜಬೆತ್ ಫಿಡ್ರಲ್ ಜೋಸೆಫ್ನ ಕಿರಿಯ ಮಗಳು. ಈಕೆ ತುಂಬಾನೇ ಬುದ್ಧಿವಂತೆ ಹಾಗೂ ಮನೆಯಲ್ಲಿ ಈಕೆಯೆಂದ್ರೆ ಪ್ರತಿಯೊಬ್ಬರಿಗೂ ಅಚ್ಚುಮೆಚ್ಚು. ಜೋಸೆಫ್ಗೂ ಈಕೆಯೆಂದ್ರೆ ತುಂಬಾನೇ ಇಷ್ಟ. ಕಿರಿಯ ಮಗಳಾಗಿದ್ದರಿಂದ ಎಲ್ಲಾ ಕಡೆಗೂ ಎಲಿಜಬೆತ್ನ ಕರ್ಕೊಂಡು ಹೋಗ್ತಿದ್ದ. ಆಕೆಗೆ ಉಡುಗೊರೆಗಳನ್ನ ನೀಡ್ತಿದ್ದ. ಎಲಿಜಬೆತ್ನ ತನ್ನ ಮುಷ್ಟಿಯಲ್ಲಿಯೇ ಬಂಧಿಸಿಟ್ಟಿದ್ದ. ಎಲಿಜಬೆತ್ ಎಲ್ಲಿಗೆ ಹೋಗ್ತಾಳೆ, ಏನು ಮಾಡ್ತಾಳೆ, ಪ್ರತಿಯೊಂದು ವಿಷಯದ ಮೇಲೆಯೂ ಜೋಸೆಫ್ ಕಣ್ಣಿಟ್ಟಿದ್ದ. ಜೋಸೆಫ್ನ ಈ ನಡವಳಿಕೆ ಎಲಿಜಬೆತ್ಗೆ ಉಸಿರುಗಟ್ಟಿಸುವಂತೆ ಮಾಡಿತ್ತು. ಹೀಗಾಗಿ ಎಲಿಜಬೆತ್ 1983ರಲ್ಲಿ ಒಂದು ಬಾರಿ ಮನೆ ಬಿಟ್ಟು ಓಡಿ ಹೋಗ್ತಾಳೆ. ಆದರೆ ಪೊಲೀಸರು 3 ವಾರದಲ್ಲಿ ಆಕೆಯನ್ನ ಹುಡುಕಿ ಮನೆಗೆ ಕರೆದುಕೊಂಡು ಬರ್ತಾರೆ. ಆಗ್ಲೇ ಜೋಸೆಫ್ ಯೋಚನೆ ಮಾಡ್ತಾನೆ, ಇನ್ಯಾವುದೇ ಕಾರಣಕ್ಕೂ ಎಲಿಜಬೆತ್ ಅನ್ನ ಮನೆ ಬಿಟ್ಟು ಓಡಿ ಹೋಗೋದಕ್ಕೆ ಅವಕಾಶ ನೀಡಬಾರ್ದು ಅಂತ. 1984 ಆಗಸ್ಟ್ 28ರಂದು ಎಲಿಜಬೆತ್ ಹುಟ್ಟಿದ ದಿನ. ಆ ದಿನ ಎಲಿಜಬೆತ್ಗೆ 18 ವರ್ಷ ತುಂಬಿತ್ತು. ಅವತ್ತು ಜೋಸೆಫ್ ಎಲಿಜಬೆತ್ನ ಕರೆದು ಹೇಳ್ತಾನೆ, ಒಂದ್ಸಾರಿ ಬೇಸ್ಮೆಂಟ್ಗೆ ಬಾ, ಅಲ್ಲಿಂದ ಕೆಲವು ವಸ್ತುಗಳನ್ನ ಶಿಫ್ಟ್ ಮಾಡೋದಿದೆ, ಹೀಗಾಗಿ ಅದಕ್ಕೆ ನಿನ್ನ ಸಹಾಯ ಬೇಕು ಅಂತ ಹೇಳ್ತಾನೆ. ಎಲಿಜಬೆತ್ ಅದೊಂದು ಸಾಧಾರಣ ದಿನ ಅಂತ ಅಂದುಕೊಂಡಿರ್ತಾಳೆ. ಆದ್ರೆ ಎಲಿಜಬೆತ್ ಬೇಸ್ಮೆಂಟ್ಗೆ ಬರ್ತಿದ್ದಂತೆ ಜೋಸೆಫ್ ಆಕೆಯನ್ನ ಕ್ಲೋರೋಫಾರ್ಮ್ ಹಾಕಿದ ಬಟ್ಟೆಯಿಂದ ಮುಖವನ್ನ ಮುಚ್ಚಿ ಪ್ರಜ್ಞೆಯನ್ನ ತಪ್ಪುವಂತೆ ಮಾಡ್ತಾನೆ. ಅದು ಆಕೆಯ ನರಕದ ಮೊದಲ ದಿನವಾಗಿತ್ತು. ಆಕೆಗೆ ಪ್ರಜ್ಞೆ ತಪ್ಪುತ್ತಿದ್ದಂತೆ ಜೋಸೆಫ್ ಬೇಸ್ಮೆಂಟ್ ಲಾಕ್ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾನೆ. ಎಲಿಜಬೆತ್ಗೆ ಪ್ರಜ್ಞೆ ಬರ್ತಿದ್ದಂತೆ ಆಕೆ ಶಾಕ್ಗೆ ಒಳಗಾಗ್ತಾಳೆ. ಆ ಕೋಣೆ ಒಳಗಡೆ ಸಂಪೂರ್ಣ ಕಗ್ಗತ್ತಲು ಆವರಿಸಿಬಿಟ್ಟಿತ್ತು. ಎಲ್ಲೋ ಒಂದ್ ಕಡೆ ಕೊಂಚ ಬಲ್ಬ್ನ ಬೆಳಕು ಕಾಣಿಸ್ತಿತ್ತು. ಸಣ್ಣದೊಂದು ಮಂಚ ಹಾಗೂ ಕೋಣೆಯ ಒಂದು ಮೂಲೆಯಲ್ಲಿ ಬಾತ್ರೂಮ್ ಹಾಗೂ ಕಿಚನ್ ಇತ್ತು. ಎಲಿಜಬೆತ್ನ ಕೋಣೆಯಲ್ಲಿ ಕೂಡಿ ಹಾಕಿದ್ದ ಜೋಸೆಫ್ 2 ದಿನಗಳಾದರೂ ಕೂಡ ಬೇಸ್ಮೆಂಟ್ಗೆ ಬಂದಿರೋದಿಲ್ಲ. 2 ದಿನಗಳ ಬಳಿಕ ಆತ ವಾಪಸ್ ಬರ್ತಾನೆ. ಆಕೆಗೆ ಬೇಕಾದ ಊಟ ನೀರು ತಂದು ಕೊಟ್ಟಿದ್ದಷ್ಟೇ ಅಲ್ಲ, ಆಕೆಯ ಕೈಯಿಂದ ಒಂದು ಪತ್ರವನ್ನು ಬರೆಸ್ತಾನೆ. ಅದೇನಪ್ಪಾ ಅಂದ್ರೆ, ನಾನು ಸ್ವ ಇಚ್ಛೆಯಿಂದ ಮನೆ ಬಿಟ್ಟು ಹೋಗಿದ್ದೇನೆ, ಯಾವುದೇ ಕಾರಣಕ್ಕೂ ನನ್ನನ್ನ ಹುಡುಕುವ ಪ್ರಯತ್ನವನ್ನ ಮಾಡಬೇಡಿ ಎಂದು. ಇದೇ ಸಮಯದಲ್ಲಿ ಎಲಿಜಬೆತ್ ತಾಯಿ ರೋಸ್ಮೇರಿ ಪೊಲೀಸ್ ಕಂಪ್ಲೇಂಟ್ ಮಾಡಬೇಕು ಅಂತ ಅಂದುಕೊಂಡಿರ್ತಾಳೆ. ಆದ್ರೆ ಜೋಸೆಫ್ ಇದಕ್ಕೆ ಒಪ್ಪೋದಿಲ್ಲ. ಆದ್ರೂ ಕೂಡ ರೋಸ್ಮೇರಿ ಜೋಸೆಫ್ಗೆ ತಿಳಿಯದ ಹಾಗೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತಾಳೆ. ಇದಾದ ಬಳಿಕ ಎಲಿಜಬೆತ್ಲಿಂದ ಬಲವಂತವಾಗಿ ಬರೆಸಿದ್ದ ಪತ್ರವನ್ನ ತಂದು ಜೋಸೆಫ್ ಪೊಲೀಸರಿಗೆ ನೀಡ್ತಾನೆ. ಇಲ್ಲಿಗೆ ಕೇಸ್ ಕ್ಲೋಸ್ ಆಗತ್ತೆ. ಎಲ್ಲರೂ ಅಂದುಕೊಂಡಿರ್ತಾರೆ ಎಲಿಜಬೆತ್ ಮನೆ ಬಿಟ್ಟು ಓಡಿ ಹೋಗಿದ್ದಾಳೆ ಅಂತ. ಆದರೆ ಆಕೆ ಬರೋಬ್ಬರಿ 24 ವರ್ಷಗಳ ಕಾಲ ಬೇಸ್ಮೆಂಟ್ನಲ್ಲಿ ಜೋಸೆಫ್ನ ಕೈದಿಯಾಗಿದ್ಲು. ಆ 24 ವರ್ಷಗಳ ಕಾಲ ತಂದೆಯೇ ಮಗಳನ್ನ ನಿರಂತರವಾಗಿ ಅತ್ಯಾಚಾರ ಮಾಡ್ತಿದ್ದ. ಇದರಿಂದ ಆಕೆ 7 ಮಕ್ಕಳಿಗೆ ಜನ್ಮ ನೀಡ್ತಾಳೆ. ಇದರಲ್ಲಿ ಒಂದು ಮಗು ಹುಟ್ಟುತ್ತಲೇ ಕೊನೆಯುಸಿರೆಳೆಯುತ್ತೆ. 3 ಮಕ್ಕಳನ್ನ ಮನೆಗೆ ಕರೆದುಕೊಂಡು ಬರ್ತಾನೆ. ಆತನ ಪತ್ನಿ ರೋಸ್ಮೇರಿಗೆ ಇದು ಕೊಂಚವೂ ಇಷ್ಟ ಇರೋದಿಲ್ಲ. ಇದಕ್ಕಾಗಿ ಮನೆಯಲ್ಲಿ ಜಗಳ ಕೂಡ ಆಗ್ತಿತ್ತು. ಮಕ್ಕಳ ಬಗ್ಗೆ ಪ್ರಶ್ನಿಸಿದಾಗಲೆಲ್ಲ ಜೋಸೆಫ್ ಯಾರೋ ಬಿಟ್ಟು ಹೋದ ಮಕ್ಕಳನ್ನ ನಾನು ದತ್ತು ಪಡೆದಿದ್ದಾಗಿ ಹೇಳ್ತಾನೆ. ಜೊತೆಗೆ ಸುಳ್ಳು ದಾಖಲೆಗಳನ್ನು ತೋರಿಸ್ತಾನೆ. ಸಮಯ ಕಳೆಯುತ್ತಿದ್ದಂತೆ ಎಲಿಜಬೆತ್ ನರಕ ಅನುಭವಿಸ್ತಿರ್ತಾಳೆ. ಮಗು ಜನಿಸಿ ಕುಟುಂಬ ದೊಡ್ಡದಾಗುತ್ತಾ ಹೋದಂತೆ ಆ ಬೇಸ್ಮೆಂಟ್ನ ವಿಸ್ತರಣೆ ಮಾಡುವುದಕ್ಕೆ ಜೋಸೆಫ್ ಎಲಿಜಬೆತ್ ಹಾಗೂ ಆಕೆಯ ಮಕ್ಕಳನ್ನ ಬಳಸಿಕೊಳ್ತಿದ್ದ. ಎಲಿಜಬೆತ್ ತಂದೆಯ ಬಳಿ ತನ್ನ ಮಕ್ಕಳನ್ನಾದರೂ ಹೊರಗಡೆ ಕರೆದುಕೊಂಡು ಹೋಗು ಅಂತ ಹೇಳ್ತಿದ್ಲು. ಆದರೆ ಜೋಸೆಫ್ ಅದಕ್ಕೂ ಅವಕಾಶವನ್ನು ಕೊಟ್ಟಿರಲಿಲ್ಲ. ನೀವ್ಯಾರಾದ್ರೂ ಇಲ್ಲಿಂದ ಓಡಿ ಹೋಗೋದಕ್ಕೆ ಪ್ರಯತ್ನ ಪಟ್ರೆ ನಿಮ್ಮೆಲ್ಲರನ್ನೂ ಸುಟ್ಟು ಬೂದಿ ಮಾಡೋದಾಗಿ ಹೆದರಿಸ್ತಿದ್ದ. ಎಲಿಜಬೆತ್ ಜೋಸೆಫ್ ಬಳಿ ಪುಸ್ತಕ ಹಾಗೂ ಪೆನ್ಸಿಲನ್ನ ತಂದು ಕೊಡೋದಕ್ಕೆ ಹೇಳ್ತಿದ್ಲು. ಕನಿಷ್ಠ ಪಕ್ಷ ತನ್ನ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಎಲಿಜಬೆತ್ ಆಸೆ ಪಟ್ಟಿದ್ಲು. ಇನ್ನು ತನಗೂ ಹಾಗೂ ತನ್ನ ಮಕ್ಕಳಿಗೂ ಹುಷಾರು ತಪ್ಪಿದ್ರೆ ಮೆಡಿಸಿನ್ ಬೇಕಾಗತ್ತೆ, ಅದನ್ನಾದ್ರೂ ತಂದುಕೊಡು ಅಂತ ಬೇಡಿಕೊಳ್ತಿದ್ಲು. ಆದ್ರೆ ಜೋಸೆಫ್ ಆಕೆಗೆ ಕಿರುಕುಳ ನೀಡೋದನ್ನ ಬಿಟ್ರೆ ಬೇರೇನನ್ನೂ ಮಾಡ್ತಿರ್ಲಿಲ್ಲ. 2008 ಏಪ್ರಿಲ್ 19ರಂದು ಕಿಡ್ನಿ ಫೇಲ್ಯೂರ್ನಿಂದ ಎಲಿಜಬೆತ್ ಹಿರಿಯ ಮಗಳು ಕ್ರಿಸ್ಟಿನ್ನ ಆರೋಗ್ಯ ತುಂಬಾನೇ ಹದಗೆಡುತ್ತೆ. ಇದರಿಂದ ಎಲಿಜಬೆತ್ ದುಃಖಕ್ಕೀಡಾಗ್ತಾಳೆ. ತಂದೆಯ ಬಳಿ ತನ್ನ ಮಗಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತೆ ಕೇಳಿಕೊಳ್ತಾಳೆ. ಮೊದಲ ಬಾರಿಗೆ ಎಲಿಜಬೆತ್ ಹೇಳಿದ್ದಕ್ಕೆ ಜೋಸೆಫ್ ಒಪ್ಪಿಗೆ ಸೂಚಿಸ್ತಾನೆ. ಮೆಟ್ಟಿಲು ಹತ್ತಿ ಹೋಗೋದಕ್ಕೂ ಎಲಿಜಬೆತ್ನ ಕಾಲುಗಳಲ್ಲಿ ಸ್ವಾಧೀನ ಇರಲಿಲ್ಲ. 24 ವರ್ಷದಲ್ಲಿ ಮೊದಲ ಬಾರಿಗೆ ಎಲಿಜಬೆತ್ ಸೂರ್ಯನ ಕಿರಣವನ್ನ ನೋಡ್ತಾಳೆ. ಆದರೆ ಎಲಿಜಬೆತ್ ಅನ್ನ ಜೋಸೆಫ್ ಹೊರಗಡೆ ಬರೋದಕ್ಕೆ ಬಿಡುವುದಿಲ್ಲ. ನೀನು ವಾಪಸ್ ಹೋಗು, ಇಲ್ಲದಿದ್ರೆ ನಿನ್ನ ಮಗಳ ಸಾವನ್ನು ನೀನು ನೋಡ್ಬೇಕಾಗತ್ತೆ ಅಂತ ಜೋಸೆಫ್ ಏರು ಧ್ವನಿಯಲ್ಲಿ ಹೇಳ್ತಾನೆ. ಎಲಿಜಬೆತ್ಗೆ ತನ್ನ ಮಗಳು ಹುಷಾರಾದ್ರೆ ಸಾಕು ಎನ್ನುವಂತಿತ್ತು. ಹೀಗಾಗಿ ಆಕೆ ಬೇಸ್ಮೆಂಟ್ಗೆ ವಾಪಸ್ ಹೋಗ್ತಾಳೆ. ಆಸ್ಪತ್ರೆಗೆ ಹೋಗ್ತಿದ್ದಂತೆ ಅಲ್ಲಿರುವ ವೈದ್ಯರು ಜೋಸೆಫ್ ಬಳಿ ಈ ಹುಡುಗಿ ಯಾರೆಂದು ಕೇಳ್ತಾರೆ. ಆಗ ಜೋಸೆಫ್, ಈ ಹುಡುಗಿ ನನಗೆ ದಾರಿಯಲ್ಲಿ ಬರುವಾಗ ಸಿಕ್ಕಿದ್ಲು, ಈಕೆ ಅನಾರೋಗ್ಯದಿಂದ ಬಳಲ್ತಿರೋದು ಗೊತ್ತಾಯಿತು, ಹೀಗಾಗಿ ಇಲ್ಲಿಗೆ ಕರೆದುಕೊಂಡು ಬಂದೆ ಅಂತ ಸುಳ್ಳು ಹೇಳ್ತಾನೆ. ವೈದ್ಯರು ಇದೇ ಸತ್ಯ ಅಂತ ನಂಬ್ತಾರೆ ಹಾಗೂ ಆಕೆಗೆ ಚಿಕಿತ್ಸೆಯನ್ನ ನೀಡ್ತಾರೆ. ಆದ್ರೆ ಒಬ್ಬ ವೈದ್ಯನಿಗೆ ಮಾತ್ರ ಜೋಸೆಫ್ ಮೇಲೆ ಅನುಮಾನ ಮೂಡುತ್ತೆ. ಆತ ಸುಳ್ಳು ಹೇಳುತ್ತಿದ್ದಾನೆ ಎಂಬ ಅನುಮಾನದಿಂದ ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾನೆ. ಹೀಗಾಗಿ ಪೊಲೀಸರು ಕ್ಲೋಸ್ ಆಗಿದ್ದಂತಹ ಎಲಿಜಬೆತ್ ಕೇಸ್ ಫೈಲ್ ಅನ್ನ ಮತ್ತೆ ರೀಓಪನ್ ಮಾಡಿ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಎಲಿಜಬೆತ್ ಬರೆದಿದ್ದ ಪತ್ರದ ಮೇಲೆ ಮತ್ತೆ ಕಣ್ಣು ಹಾಯಿಸ್ತಾರೆ. ಆ ಪತ್ರದ ಕೊನೆಯಲ್ಲಿ ನನ್ನನ್ನ ಹುಡುಕುವ ಪ್ರಯತ್ನ ಮಾಡಲೇಬೇಡಿ ಅಂತ ಬರೆದಿತ್ತು. ಇದರಿಂದ ಪೊಲೀಸರು ತಮ್ಮ ಕಾರ್ಯಾಚರಣೆಯನ್ನ ಚುರುಕುಗೊಳಿಸ್ತಾರೆ.
ಮಗಳು ಕ್ರಿಸ್ಟಿಯನ್ನ ಆರೋಗ್ಯ ಹದಗೆಟ್ಟಿರೋದ್ರಿಂದ ನಾನೊಮ್ಮೆ ನನ್ನ ಮಗಳನ್ನ ನೋಡ್ಬೇಕು ಅಂತ ಎಲಿಜಬೆತ್ ತಂದೆ ಜೋಸೆಫ್ ಬಳಿ ಕಣ್ಣೀರಿಡ್ತಾಳೆ. ನಂತರ ಜೋಸೆಫ್ ತನ್ನ ಜೊತೆಗೆ ಎಲಿಜಬೆತ್ಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾನೆ. ಅವರಿಬ್ಬರೂ ಆಸ್ಪತ್ರೆಗೆ ಬರ್ತಿದ್ದಂತೆ ವೈದ್ಯರು ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ತಕ್ಷಣವೇ ಆಸ್ಪತ್ರೆಗೆ ಬಂದ ಪೊಲೀಸರು ಅವರಿಬ್ಬರ ವಿಚಾರಣೆ ಶುರು ಮಾಡ್ತಾರೆ. ಎಲಿಜಬೆತ್ ತುಂಬಾನೇ ಹೆದರ್ಕೊಂಡಿದ್ಲು. ಆಕೆಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಆದರೆ ಪೊಲೀಸರು ಆಕೆಗೆ ಧೈರ್ಯ ತುಂಬಿ ಸತ್ಯ ಹೇಳುವಂತೆ ಪ್ರೇರೇಪಿಸ್ತಾರೆ. 2 ಗಂಟೆಗಳಲ್ಲಿ ಎಲಿಜಬೆತ್ 24 ವರ್ಷಗಳಲ್ಲಿ ತನಗಾದ ನರಕ ದರ್ಶನವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾಳೆ. 2008 ಏಪ್ರಿಲ್ 26ರಂದು ಜೋಸೆಫ್ ಫಿಡ್ರೆಲ್ನನ್ನ ಬಂಧಿಸಲಾಗತ್ತೆ. ನಂತರ DNA ಪರೀಕ್ಷೆ ಮಾಡಲಾಗತ್ತೆ. ಈ ಪರೀಕ್ಷೆಯಲ್ಲಿ ಎಲಿಜಬೆತ್ಗೆ ಹುಟ್ಟಿದ ಎಲ್ಲಾ ಮಕ್ಕಳು ಜೋಸೆಫ್ನದ್ದೇ ಅನ್ನೋದು ಸಾಬೀತಾಗತ್ತೆ. ನಂತರ ಎಲಿಜಬೆತ್, ಆಕೆಯ ಮಕ್ಕಳು ಹಾಗೂ ರೋಸ್ಮೇರಿಯನ್ನ ಸ್ಪೆಷಲ್ ಕೇರ್ ಸೆಂಟರ್ಗೆ ಕಳುಹಿಸಲಾಗತ್ತೆ. 24 ವರ್ಷದ ನಂತರ ಮೊದಲ ಬಾರಿಗೆ ಆಕೆಗೆ ಸ್ವತಂತ್ರ ಸಿಗುತ್ತೆ. ಓರ್ವ ಮನುಷ್ಯ ಇಷ್ಟೊಂದು ಕ್ರೂರಿ ಆಗುವುದಕ್ಕೆ ಸಾಧ್ಯನಾ? ಅದಕ್ಕೆ ಹೇಳೋದು ಕೆಲವೊಂದು ಬಾರಿ ನಮ್ಮ ರಕ್ಷಕರೇ ಭಕ್ಷಕರಾಗ್ತಾರೆ ಅಂತ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.